ಸಿದ್ದರಾಮಯ್ಯ ಸರ್ಕಾರ ದಲಿತರಿಗೆ ಅವಮಾನ ಮಾಡ್ತಾ ಇದೆ ಅಂತ bjp ಸಂಸದ ಗೋವಿಂದ ಕಾರಜೋಳ ಕಿಡಿಕಾರ್ತಾ ಇದ್ದಾರೆ. ಚಿತ್ರದುರ್ಗದಲ್ಲಿ ನಡೆದಂತಹ ಭೀಮಾ ಹೆಜ್ಜೆ ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಕಾರಜೋಳ, 2 ವರ್ಷದಲ್ಲಿ 38,000 ಕೋಟಿ SEP TSP ಹಣ ದುರ್ಬಳಕೆ ಮಾಡಿದ್ದಾರೆ. ಸಿಎಂ ಹೇಳ್ತಾರೆ ಹೊರತು ನುಡಿದಂತೆ ಯಾವತ್ತೂ ನಡೆದುಕೊಂಡಿಲ್ಲ ಅಂತ ಹೇಳಿ ಕಾರಜೋಳ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ದಲಿತರಿಗೆ ಮೋಸ ಮಾಡ್ತಾ ಇದೆ, ಅಸ್ಪೃಶ್ಯರಿಗೆ ಮೋಸ ಮಾಡ್ತಾ ಇದೆ. 38,000 ಕೋಟಿ 2 ವರ್ಷದಲ್ಲಿ SCP TSP ಅನುದಾನವನ್ನ ಬೇರೆ ಉದ್ದೇಶಗಳಿಗೆ ಬಳಕೆ ಮಾಡಿಕೊಂಡು ದಲಿತರ ಹೊಟ್ಟೆ ಮೇಲೆ ಹೊಡಿತಕ್ಕಂತ ಕೆಲಸ ಮಾಡ್ತಾರೆ. ಅವ್ರಿಗೆ ಶಿಕ್ಷಣಕ್ಕಿಲ್ಲ, ಉದ್ಯೋಗಕ್ಕಿಲ್ಲ, ಭೂ ಒಡೆತನಕ್ಕಿಲ್ಲ, ಗಂಗಾ ಕಲ್ಯಾಣಕ್ಕಿಲ್ಲ, ಸ್ವಯಂ ಉದ್ಯೋಗ ಮಾಡ್ಲಿಕ್ಕಿಲ್ಲ, ಯಾವುದಕ್ಕೂ ಒಂದು ಪೈಸೆ ಇಲ್ಲ. ಕೇಳಿದ್ರೆ ನುಡಿದಂತೆ ನಡೆದಿದ್ದೇವೆ ಅಂತೇಳಿ ಸಿದ್ದರಾಮಯ್ಯನವರು ಹೇಳೋದು ಬಿಟ್ರೆ ಬೇರೆ ಏನೂ ನುಡಿದಂತೆ ನಡೆದಿಲ್ಲ. 2,000 ಕೊಡ್ತೀವಿ ಅಂತಾರೆ, ಅದು ತಿಂಗಳ ಕೊಡುದಿಲ್ಲ, 3 ತಿಂಗಳು ಕೊಡುದಿಲ್ಲ, 1 ತಿಂಗಳು ಕೊಟ್ಟರು. ಇಂಥ ಒಂದು ಕೆಟ್ಟ ಪರಿಸ್ಥಿತಿ ಕರ್ನಾಟಕದಲ್ಲಿದೆ. ಈ ಸರ್ಕಾರ ಓಡಿಸುವವರೆಗೂ ದಲಿತರು ಎಚ್ಚೆತ್ಕೊಂಡು ಹೋರಾಟವನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅಷ್ಟೇ ಅಲ್ಲ, ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ದಲಿತರಿಗೆ ಮೋಸ ಮಾಡ್ತಾ ಇದೆ, ಅಸ್ಪೃಶ್ಯರಿಗೆ ಮೋಸ ಮಾಡ್ತಾ ಇದೆ. 38,000 ಕೋಟಿ 2 ವರ್ಷದಲ್ಲಿ SCP TSP ಅನುದಾನವನ್ನ ಬೇರೆ ಉದ್ದೇಶಗಳಿಗೆ.